ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಅಲ್ಲಿ 2.5ರಿಂದ 3 ಗಂಟೆ ನೀವಿರ್ತೀರಿ ಅಂತ ನಿಮಗೆ ಗೊತ್ತಿಲ್ಲ. ನೀವೇನಂದ್ರೆ ಹಿಂಗಂತೀರಿ, ಓಕೆ ಪತ್ತಲಿ ಕಮರಿಯ ಮೋರಿ ಬರುತ್ತೆ, ಮತ್ತೊಂದ್ ಅಂತೀರಿ, ಮತ್ತೊಂದ್ ಅಂತೀರಿ, ಮತ್ತೊಂದು ಹಿಂಗಂತ ಅಂತ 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 ಇರ್ತೀರಿ, ಒಂದ್ ಗಂಟೆ ಆಗೋಗ್ಬಿಟ್ಟಿರುತ್ತೆ. ವಾಟ್ಸಪ್ಪಿಗೆ ಬರ್ತೀರಾ, ಅವ್ರಿಗೆ ರಿಪ್ಲೈ ಕೊಟ್ಟೆ, ಇವ್ರಿಗೆ ರಿಪ್ಲೈ ಕೊಟ್ಟೆ, ಅರ್ಧ ಗಂಟೆ ಆಗೋಗ್ಬಿಟ್ಟಿರುತ್ತೆ. ಇನ್ಸ್ಟಾಗ್ರಾಮ್ಗೆ ಹೋಗಿ ಹಿಂಗಂತಿರ್ತೀರಾ, ಅರ್ಧ ಗಂಟೆ ಆಗೋಗಿರುತ್ತೆ. 2-3 ಗಂಟೆ ನೀವು ಸೋಷಿಯಲ್ ಮೀಡಿಯಾ ಕೊಟ್ಬಿಟ್ರೆ ನೀವು ಗೆಲ್ಲೋದ್ ಯಾವಾಗ, ಓದೋದ್ ಯಾವಾಗ, success ಬರೋದ್ ಯಾವಾಗ? ಸೋಷಿಯಲ್ ಮೀಡಿಯಾಗಳನ್ನ ಅನ್ಇನ್ಸ್ಟಾಲ್ ಬೇಕಾಗಿಲ್ಲ. ಮುಂದೆ ಹೇಳ್ದ್ನಲ್ಲ, ಈಗ ಸುನಿಲ್ ನಾಯಕ್ ಅವರ ಕೈಲಿ ಮೊಬೈಲ್ ಇತ್ತು, ನೀವು ಅಬ್ಸರ್ವ್ ಮಾಡಿದ್ರು ಇಲ್ಲೋ, ಸುಮಾರು 1.75 ಲಕ್ಷ ರೂಪಾಯಿ ಮೊಬೈಲ್ ಅದು. 1.75 ಲಕ್ಷ ರೂಪಾಯಿ ಮೊಬೈಲ್ ಇಟ್ಕೊಂಡು 40,000 ಹೆಡ್ಫೋನ್ ಇಟ್ಕೊಂಡು ಯೂಸ್ ಮಾಡ್ತಾ ಇದ್ದಾರೆ. ಮಾಡ್ರಿ ಮುಂದೆ ನೀವು. ಬಟ್ ಈಗ ಇದೆಯಲ್ಲ, ಇದು ತಪಸ್ಸು ಮಾಡುವ ಸಮಯ ಇದು. ಈ ಸಮಯದಲ್ಲಿ ಈವನ್ ವಾಟ್ಸಪ್ ಅನ್ಇನ್ಸ್ಟಾಲ್ ಮಾಡ್ತೀರಿ ಅಂದ್ರೂ ಖುಷಿನೇ ನನಗೆ. ಯಾವ್ಯಾವ್ದು ಸೋಷಿಯಲ್ ಮೀಡಿಯಾ ಬೇಕಾಗಿಲ್ಲ. ಗ್ಯಾಜೆಟ್ಗಳು ನಿಮ್ ಕೈಲಿ ಆಕ್ಚುಲಿ ಮೊಬೈಲ್ ಇರೋದೇ ತಪ್ಪು ಅಂತ ಹೇಳುತ್ತೆ ಸೈನ್ಸ್. ಮೊಬೈಲ್ ಇದ್ ಕೂಡಲೇ ನಿಮಗೆ ಏನಂದ್ರೆ, ಓದ್ತಾ ಇದೀರಿ, ಬಹಳ ಡೀಸೆಂಟ್, ಒಳ್ಳೆ ಹುಡುಗಿನೇ ಇವಳು, ಕುತ್ಕೊಂಡು ಓದ್ತಾ ಇದ್ದಾಳೆ ಓದ್ತಾ ಇದ್ದಾಳೆ, ಅಲ್ಲಿ ಟೊಯಿಂಕ್ ಅಂತ ಸೌಂಡ್ ಬರುತ್ತೆ. ಟೊಯಿಂಕ್ ಅಂತಿದ್ದಂಗೆ ನಿಮಗ್ ಮನ್ಸು ಏನಾಗುತ್ತೆ, ಯಾರ್ ಮೆಸೇಜ್ ಮಾಡಿದಾರೋ ಅಂತ ಕುತೂಹಲ, ನೀವು ಕೂತಿರೋದು ಓದಕ್ಕೆ. ಆಮೇಲೆ ಓ ನನ್ನ ಫ್ರೆಂಡ್ ಅನಿತಾ ಮಾಡಿದಾಳ, ಆಕಾಶ್ ಮಾಡಿದಾನ, ನಮ್ಮಮ್ಮ ಮಾಡಿದ್ಯಾ, ನೋಡ್ಬಿಡೋಣ ಒಂದ್ಸರಿ ಅಂತ ಹಿಂಗ್ ಹೋಗ್ತೀರಾ. ಅಲ್ಲಿ ನೋಡಿದ್ರೆ ಅನಿತಾ ಮಾಡಿರ್ತಾಳೆ. ಅಯ್ಯೋ ಅನಿತಾ ಏನ್ ಹೇಳಿರ್ಬೋದು, ಓಪನ್ ಮಾಡೇ ಬಿಟ್ರಿ. ಓಪನ್ ಮಾಡ್ತಿದ್ದಂಗೆ ಅಲ್ಲಿ ಎಲ್ಲವೂ ರೆಡ್ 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 ಒಂದ್ 10 ಕಾಣ್ತವೆ. ಅವ್ರನ್ನೆಲ್ಲ ನೋಡ್ಕೊಂಬರೋಷ್ಟೊತ್ತಿಗೆ ನೀವು ಏನಕ್ಕೆ ಕುಂತಿದ್ರಿ ಅಂತ ಮರ್ತೋಗ್ಬಿಟ್ಟಿರುತ್ತೆ. That's why social Mediaನ reduce ಮಾಡ್ರಿ.